ಶ್ರಾವಣದಲ್ಲಿ ಡೈಲಿ ಸ್ವೀಟು ಎಲ್ಲ ಮಾಡ್ಕೊಂಡು ತಿನ್ಬೇಕಲ್ಲ. ಈಗ ನಾನ್ ವೆಜ್ ತಿನ್ನಂಗಿಲ್ಲ ಒಂದು ತಿಂಗಳು. ಹಾಗಾಗಿ ಎಲ್ಲ ರೇಷನ್ ತೊಗೊಂಬಂದಿದ್ವಿ. ಮತ್ತು ಈಗ ವರಮಹಾಲಕ್ಷ್ಮಿ ಹಬ್ಬ ಬಂತು. ವರಮಹಾಲಕ್ಷ್ಮಿ ಹಬ್ಬಕ್ಕೂ ಎಲ್ಲ ಸ್ವೀಟ್ ಎಲ್ಲ ಮಾಡ್ಬೇಕಲ್ಲ, ಹಾಗಾಗಿ ಎಲ್ಲ ರೇಷನ್ ತೊಗೊಂಬಂದಿದ್ದೀವಿ. ಹೆಚ್ಚು ಕಡಿಮೆ ಒಂದು 10,000 ರೂಪಾಯಿ ಐಟಮ್ ತೊಗೊಂಬಂದಿದ್ದೀವಿ ನಾವು. ಇಡಪ್ಪ ಇಲ್ಲಿ ಪ್ರೇಮಣೆ ಪ್ರೇಮಣೆ.
ಅದೇನಾ?
ಏ, ಇದು ಖಾಲಿ ಚೀಲ, ಇದು ಸಕ್ಕರೆ ಚೀಲದಲ್ಲಿ ಹಾಕ್ಕೊಟ್ಟಿದ್ರ. ಒಂದು 10,000 ರೂಪಾಯಿ ಐಟಮ್ ತೊಗೊಂಡಿವಲ್ಲ, ಹಂಗೆ ಹಾಕ್ಕೊಡ್ತಾರೆ. ಬೇರೆ ಕಡೆ ಹಾಕಲ್ಲ ಹಿಂಗೆ. ಇಷ್ಟು ಐಟಮ್ ಇದೆ ಈಗ. ಸಣ್ಣ ತಂದಿನ ತುಪ್ಪ ಇರ್ಲಿ ಅಂತ. ಈ ಥರದ್ದು ಇನ್ನೊಂದು 10 ತಗೊಂಬರ್ಬೇಕು, ಹಾಗಾಗಿ ಹೇಳಿ ಬಂದಿದ್ದೀನಿ.
ಸೊ ಈಗ ಗ್ರಾಸರಿನೆಲ್ಲ ಎಲ್ಲ ರೀಸ್ಟಾಕ್ ಮಾಡ್ಕೋಬೇಕು. ಏನೇನು ಎಲ್ಲೆಲ್ಲಿ ಇಡಬೇಕು ಎಲ್ಲ ಇಡ್ತೀವಿ ಈಗ.
ಪೂರ್ವಿ, ನಮ್ಮ ಮನೆಯವ್ರು ಇದಾರಲ್ಲ, ಅವ್ರ ಅಣ್ಣನ ಮಗಳು ಭಾರಿ ಕೆಲಸ ಮಾಡ್ತಾಳೆ ಪಾಪ. ಏನು ಕೊಡ್ದ ಹೋದ್ರು ಅಟ್ಲೀಸ್ಟ್ 4 ಬೆಳಗಡ್ಲೆ ಕೊಟ್ಬಿಟ್ರೆ ಒಂದು ಬಟ್ಲಲ್ಲಿ ಹಾಕೊಂಡು ತಿಂತ ತಿಂತ ಭಾರಿ ಕೆಲಸ ಮಾಡ್ತಾಳೆ. ಹೋಗ್ಬಿಟ್ಟು ತಗೋ, ಬಾಟ್ಲಿ ಹೋಗು, ಹೋಗಪ್ಪ, ಹೋಗು. ಹಬ್ಬ ಕರಿತೀವಿ ಹೋಗು. ಹೆಸರು ಬೇಳೆ.
ಈ ಕಾಳುಗಳನ್ನೆಲ್ಲ ಆ ಥರ ಡಬ್ಬದಲ್ಲಿ ಹಾಕಿ ಫ್ರಿಜ್ಜಲ್ಲಿ ಇಟ್ಕೊಬಿಡ್ತೀನಿ, ಹುಳುಗಳಾಗಬಾರ್ದು ಅಂತ. ಸೊ ಆ ಡಬ್ಬಗಳೆಲ್ಲ ಹಾಕಿ ಫ್ರಿಜ್ಜಲ್ಲಿ ಇಡೋದ್ರಿಂದ ಜಾಸ್ತಿ ದಿನ ಕೆಡಲ್ಲ.
ಹಬ್ಬ ಬಂತಂದ್ರೆ ಸಾಕಲ್ವಾ, ಹಾಗಾಗಿ ಒಂದು 10,000 ರೂಪಾಯಿ ಐಟಮ್ ತಂದ್ಬಿಟ್ಟಿದ್ದೀನಿ. ಒಂದು 10 ದಿನ ಬಂದ್ರೆ ಹೆಚ್ಚಾಗತ್ತೆ. ಈ ಸರಿ ಬಟಾಣಿ ಬೇಕು ಅಂತ ಹೇಳಿ ತರ್ಸಿರೋದು. ಬಟಾಣಿ ರೇಟ್ ಕಡಿಮೆ ಆಗಿತ್ತಲ್ಲ, ಆಗ ತಗೊಂಬಂದಿದ್ದೀನಿ. ಬಟಾಣಿ ತಗೊಂಬಂದಿದ್ದೀನಮ್ಮ, ಬಟಾಣಿದು ತಂದೆ. ಶೇಂಗಾ ಇರ್ದ ಹೋದ್ರೆ ಅಡಿಗೆ ಮಾಡಕ್ಕೆ ಸರಿನೇ ಆಗಲ್ಲ. ಅಂಬಿಕಾಗ್ ಶೇಂಗಾ ಇರ್ಲೇಬೇಕು. ಹೇಳಪ್ಪ. ನೀವ್ ಹೇಳಿದ್ರಲ್ಲ ಲೂಸ್ ತರ್ಬೇಕಂತ, ಮಾಡ್ತೀವಿ ಬಿಡಿ.
ಸೊ ಇಷ್ಟು ಗ್ರಾಸರಿ ಎಷ್ಟು ಅಮೌಂಟಿಂದ ಇರ್ಬೋದು ಅಂತ ಕಮೆಂಟ್ ಮಾಡಿ ನೋಡೋಣ, ಯಾರು ಸರಿಯಾಗಿ.
ನಾನು ಸುಮ್ಮನೆ ಹೇಳ್ದೆ 10,000 ಅಂತ, ನೀವು ಗೆಸ್ ಮಾಡಿ ಹೇಳಿ. ತೊಗರಿ ಬೇಳೆ ಇದ್ರಲ್ಲಿ ಹಾಕ್ಲಾ?
ಕಡಲೆ ಬೇಳೆ ಎಲ್ಲ ಫ್ರಿಜ್ಜಲ್ಲಿ ಇರುತ್ತೆ, ಖಾಲಿ ಆದ್ಮೇಲೆ ಮತ್ತೆ ಹಾಕೊಂಬೇಕು ಅದನ್ನ.
ಹ್ಞೂ
ಕದ್ಲರಿ ಹಬ್ಬೇನಾ? ದೊಡ್ಡದಿತ್ತಲ್ಲಪ್ಪ ಇದು ಒಳಗೆ ಏನದ? ಮೆತ್ತಿಕ
ಬಟಾಣಿದದು ಡಬ್ಬ.
ಬಟಾಣಿದಲ್ಲ ಹೆಂಗಂದ್ರೆ ತಗೊಂಡ್ ಹೋಗಿ. ನೀವು ಅನ್ಕೊಂಡಿರ್ಬೋದು ಏನಪ್ಪ ಇವರೇ ರೇಷನ್ ತಗೊಂಡ್ಬರ್ತಾರೆ ಎಲ್ಲ, ಆಮೇಲೆ ಇವರೇ ಎಲ್ಲ ತುಂಬ್ತಾ ಇದಾರಲ್ಲ ತಗ್ದಿ ಅಂತ ಅನ್ಕಂತಿರ್ಬೋದು. ಎಲ್ಲ ನಮ್ಮ ಮನೇಲಿ ನಾನೇ ಇದ್ ಮಾಡೋದು, ಏನೇ ಇದ್ರು ಎಲ್ಲ ನಾನೇ ಮಾಡ್ಬೇಕು. ಯಾರು ತೆಗಿಯಲ್ಲ, ಯಾರು ಇದ್ ಮಾಡಲ್ಲ.
ಸೊ ಈ ಕೆಲಸ ಅವರೇ ಮಾಡ್ಬೇಕು, ಆ ಕೆಲಸ ಅವರೇ ಮಾಡ್ಬೇಕಂತ ಆ ಥರ ಏನಿಲ್ಲ ಫ್ರೆಂಡ್ಸ್ ನಮ್ಮ ಮನೇಲಿ. ಸೊ ಇಬ್ಬರಲ್ಲೂ ಅಂಡರ್ಸ್ಟ್ಯಾಂಡಿಂಗ್ ಇದ್ದರೆ ಸಾಕು ಅಲ್ವಾ. ನಂಗೊಂಚೂರು ಕೊಡು. ಶೀತ ಶೀತ ಆದಾಗ ಈ ಥರ ಕಡಲೆ ತಿಂದು ನೀರು ಕುಡಿದೆ ಮಲಗಬೇಕಂತೆ, ಶೀತ ಕಡಿಮೆ ಆಗತ್ತೆ ಅವಾಗ ಅಂತ ನಮ್ಮಮ್ಮ ಹೇಳಿದರು.
ನಿಮ್ಮಮ್ಮ ಹೇಳಿದ್ರು, ಬಟ್ ಅದನ್ನ ಉರಿಬೇಕು ಇದರಲ್ಲಿ
ಆಗ ಸೊ
ತವದಲ್ಲಿ ಹುರ್ಕೊಂಡು ತಿನ್ಬೇಕಂತೆ. ಎಲ್ಲ ಗೊತ್ತಿಲ್ಲ. ಇದು ಕಡಲೆ ಇದ್ರದ್ದಿಲ್ವಾ? ಇದು ಖಾಲಿ ಆಗಿತ್ತಾ?
ಹ್ಞೂ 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 ಹ್ಞೂ
ಖಾಲಿ ಆಗಿತ್ತಲ್ಲ, ಖಾಲಿ ಆಯ್ತಾ? ಇದು ಹಂಗಿಲ್ಲ
ಬೇಳೆಕಾಳುಗಳನ್ನು ಮಾತ್ರ ಫ್ರಿಜ್ಜಲ್ಲಿ ಇಟ್ಕೋತೀವಿ ಈ ಥರ ಡಬ್ಬದಲ್ಲಿ ಹಾಕಿ. ಉಳ್ದಿದ್ನೆಲ್ಲ ಒಂದು ಪ್ಲಾಸ್ಟಿಕ್ ದೊಡ್ಡ ಟಬ್ ಇರುತ್ತಲ್ಲ ಅದ್ರಲ್ಲಿ ಹಾಕಿ ಇಟ್ಕೋತೀವಿ.
ಇದು ಯಾವ್ದು ಇದೆ? ಮತ್ತೆ ಇದಾಯ್ತು ಇದಾಯ್ತು, ಎಣ್ಣೆ ಹಾಕ ಅಂತ. ಓಕೆ, ಅಲ್ಲ ಇದು ಫ್ರಿಜ್ ಅಲ್ಲ ಏನಂದ ಅಜ್ಜಿ?
ಬಿರಿಯಾನಿ ಮಸಾಲ
ಬಿರಿಯಾನಿ ಮಸಾಲ
ಹಳೇದಿತ್ತಲ್ಲ,
ಬಿರಿಯಾನಿ ಮಸಾಲಾನ ಚಿಕನ್ ಮಸಾಲ ಅಂದಂಗ ತಗೋ. ಅಷ್ಟೇನಾ?
ಬಿರಿಯಾನಿ ಮಸಾಲದ 2 ಶೀಟ್ ಇರ್ಬೇಕಲ್ಲ, ಬಿರಿಯಾನಿ ಮಸಾಲದ 2 ಶೀಟ್ ಇರ್ಬೇಕಲ್ಲ.
ಆಮೇಲೆ ಏನಪ್ಪ ಆಯ್ತು ಐತಿ, ಯಾರಿಲ್ಲ ಅಂದಿದ್ದು? ಎರಡು ಎಲ್ಲ ಹಾಕ್ತೀರ ಈಗ.
ಇಲ್ಲ ಇಲ್ಲ, ಒಂದೇ.
ಮತ್ತೆ ಪೂರ್ವಿ ಇದು ತಗೊಂಬರಪ್ಪ, ಸೋಪಿಂದು ಅದೆಲ್ಲ ಐತಲ್ಲ. ಇದು ಫ್ರಿಜ್ ಅಲ್ಲ,
ಜಿಂಜರ್ ಗಾರ್ಲಿಕ್ ಪೇಸ್ಟ್
ವಾಂಗಿ ಬಾತ್
ಅದು ಒಳಗೆ ಕೊಡು ಟಬ್ಬಲ್ಲಿ. ಸೊ ಇಷ್ಟು ದಿನ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮನೆಯಲ್ಲೇ ಮಾಡಿ ಇಟ್ಕೋತಿದ್ವಿ. ಈಗ
ಸರಿಯಾಗತ್ತೆ ನೋಡಿ ಈಗ.
ಈ ತರದ್ದು 5 ಪ್ಯಾಕೆಟ್ ಕೊಟ್ಬಿಡ.
ಏನದು?
ಬರೀ 5 ರೂಪಾಯಿ ಮಾತ್ರ ಇದಕ್ಕೆ ಸೋಡಾ ಪುಡಿ.
ಹಾಕ್ತೀಯ ಏನೇನು ತಂದಿಲ್ಲ ಅಂತ ಮತ್ತೆ?
ಅದಾ? ಅದು ಇದ್ರ ಹತ್ರ ಇಡಪ್ಪ.
ಎಣ್ಣೆ ಮತ್ತು ಸೋಪು ಈ ಥರ ಬಾಕ್ಸಲ್ಲಿ ಹಾಕಿ ಇಟ್ಕೋತೀವಿ. ಸೊ ಉಳಿದಿದ್ದೆಲ್ಲ ಟಬ್ಬಲ್ಲಿ ಹಾಕಿ ಇಟ್ಕೊಳ್ಳೋದು.
ಇದು ದೇವ್ರ ಮೇಲೆ ಇಟ್ಬಿಡಲ್ಲ. ದೀಪದ ಎಣ್ಣೆ. ಪೂರ್ವಿಕಾ, ಇದು ಟ್ಯಾಬ್ ಲಿಕ್ವಿಡ್ ವರ್ತಿದೆ ತುಂಬಾ. 99 ರುಪೀಸ್ ಅಂತೆ. ಆದ್ರೆ ಚೆನ್ನಾಗಿದೆ, ಬಟ್ಟೆ ಸ್ಮೆಲ್ ಬರುತ್ತೆ, ಸಕ್ಕತ್ತಾಗಿದೆ. ನಾವು ಇದೊಂದು 5-6 ತಿಂಗಳಿಂದ ಯೂಸ್ ಮಾಡ್ತಾ ಇದೀವಿ, ವರ್ತಿದೆ.
ಚೆನ್ನಾಗಿದೆ ಮಷಿನ್ ವಾಶಿಗೆ. ಹ್ಯಾಂಡ್ ವಾಶಿಗೂ ಯೂಸ್ ಮಾಡ್ಬೋದು ಮತ್ತು ಮಷಿನ್ ವಾಶಿಗೂ ಯೂಸ್ ಮಾಡ್ಬೋದು. ಸೊ ಯಾರಾದರೂ ಯೂಸ್ ಮಾಡಿದ್ರೆ ಒಂದ್ಸಲ ಯೂಸ್ ಮಾಡಿ ನೋಡಿ.
ಇದ್ರಲ್ಲ ಇಲ್ಲ.
ಹ್ಞೂ.
ಇದ್ರಲ್ಲ ಇಲ್ಲ ನಾವು.
ಹ್ಞೂ.
ಕವರ್ ಹಾಕ್ಲಾ, ಹಂಗೆ ಹಾಕ್ಲಾ ಇದು?
ಕವರಲ್ಲಿ ಹಾಕಿಡು.
ಎಲ್ಲ ಈ ಥರ ಹಾಕ್ಬಿಟ್ಟು ಒಂದು ಬಾಕ್ಸಲ್ಲಿ ಹಾಕ್ಬಿಡೋದು. ಯಾವುದೇ ರೀತಿ ಹುಳ ಆಗಲಿ ಅದು ಇದು ಏನೂ ಆಗಲ್ಲ. ಇದು ಇದ್ರಲ್ಲ?
ಹ್ಞೂ. ಜೀರಿಗೆ ಬಂದೆ ಬಂದೆ.
ಇದ್ರಲ್ಲ?
ಹಾಂ ಹ್ಞೂ ಹ್ಞೂ ಉಪ್ಪಿಟ್ಟು ರವೆ.
ಅದು ಫ್ರಿಜ್, ಇದೆಲ್ಲ ಫ್ರಿಜ್ಜಲ್ಲಿ. ಈಗ ತಗೊಂಬಂದ್ಯಾ? ಇದನ್ನ ಹೇಳ್ಬಿಡು.
ಇಲ್ಲಿಗೆ ಇವತ್ತು ಮುಗೀತು. ಇವತ್ತಿನ ವ್ಲಾಗ್ಸ್ ಇಷ್ಟ ಆದರೆ ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Okay, thank you, bye bye.